Tirupati railway station ನಲ್ಲಿ ಆಯ್ತು ದೊಡ್ಡ ಜಗಳ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಪದ್ಮಾವತಿ ಅಮ್ಮನವರ ಟೆಂಪಲ್ನಲ್ಲಿ ಲಡ್ಡು ತಿಂದ ನಂತರ ನಾವು ತಿರುಪತಿ ರೈಲ್ವೇ ಸ್ಟೇಷನ್ ಕಡೆಗೆ ಹೋಗಬೇಕಾಗಿತ್ತು. ನಾವು ಬೆಂಗಳೂರಿಗೆ ಬರಬೇಕಾಗಿತ್ತು. ಅದಕ್ಕೆ ನಮ್ಮ train Tirupati to Chamarajanagar train ಇಪ್ಪತ್ತೊಂದು ಐವತ್ತೈದು ನಿಮಿಷಕ್ಕೆ ಇತ್ತು. ನಾವು ಆಲ್ಮೋಸ್ಟ್ ತಿರುಪತಿ ರೈಲ್ವೆ ಸ್ಟೇಷನ್ಗೆ ಬಂದಾಗ ಆರೂವರೆ ಆಗಿತ್ತು. ನಮಗೆ ಇನ್ನೂ ಕೂಡ ಬೇಜಾನ್ ಟೈಮ್ ಬಾಕಿ ಇತ್ತು ಟ್ರೈನ್ ಬರೋದಕ್ಕೆ. ಇದೇ ನೋಡಿ ತಿರುಪತಿ ರೈಲ್ವೆ ಸ್ಟೇಷನ್ನ ವೇಟಿಂಗ್ ರೂಮು, ನೋಡಿ ಹೇಗಿದೆ ಅಂತ. ಫ್ಯಾನ್ ಇದೆ, ಚಾರ್ಜಿಂಗ್ ಹಾಕೋಣಕ್ಕೆ ಫೆಸಿಲಿಟೀಸ್ ಇಲ್ಲ, ಟಾಯ್ಲೆಟ್ ಕೂಡ ಇಲ್ಲ. ಆಗ ಒಂದು ದೊಡ್ಡ ಘಟನೆ ನಡೀತು. ಏನಾಯ್ತು ಗೊತ್ತಾ? ನಮ್ಮ ಚೇರ್ ಕೆಳಗಡೆ ಬೀದಿ ನಾಯಿ ನುಗ್ತು. ಆಗ ಅಲ್ಲಿ ಕೆಲಸ ಮಾಡ್ತಿದ್ದವರು ಒಂದು ಪೊರಕೆ ತಗೊಂಡು ನಾಯಿಗೆ ಹೊಡೆಯೋದಕ್ಕೆ ಮುಂದಾದ್ರು, ಓಡ್ಸೋದಕ್ಕೆ ಮುಂದಾದ್ರು. ವೇಟಿಂಗ್ ರೂಮ್ ಅಲ್ಲಿ ಕುತ್ಕೊಂಡಿದ್ದಂತ ಪ್ಯಾಸೆಂಜರ್ ಬಂದು ಜಗಳ ಆಡಿದ್ರು, ಯಾಕೆ ಹೊಡಿತಾ ಇದ್ದೀರಾ ನೀವು ನಾಯಿಗೆ ಅಂತ. ಅದಕ್ಕೆ ಅವ್ರೇನ್ ಹೇಳಿದ್ರು ಗೊತ್ತಾ? ನಾಯಿ ಯಾವಾಗ್ಲೂ ಬಂದು ಇಲ್ಲೇ ಕುತ್ಕೊಳುತ್ತೆ, ಬೇರೆಯವ್ರಿಗೆ ತೊಂದರೆ ಮಾಡುತ್ತೆ ಅಂತ. ನಾವ್ ಹೇಳಿದ್ರಿ ತೊಂದರೆ ಏನು ಮಾಡ್ತಿಲ್ಲ, ಆರಾಮಾಗಿ ಕುತ್ಕೊಂಡಿದೆ, ನೀವು ಪ್ರಾಣಿ ಹಿಂಸೆ ಮಾಡಂಗಿಲ್ಲ ಅಂತ. ಅಂಕಲು ಬೈದ್ಬಿಟ್ಟು ಕಳ್ಸಿದ್ರು, ನಾವು ಕೂಡ ಹೇಳ್ಬಿಟ್ಟು ಕಳ್ಸಿದ್ವಿ. ತಿರುಪತಿ ರೈಲ್ವೇ ಸ್ಟೇಷನ್ ನೋಡ್ಬೋದು ಹೇಗಿದೆ ಅಂತ. ಎಲ್ಲರೂ ಕೂಡ ಅವರವರ ಮನೆಗೆ ಹೋಗೋದಕ್ಕೆ ಕಾಯ್ತಾ ಇದ್ದಾರೆ. ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ ನಮ್ಮ ಟ್ರೈನ್ಗೋಸ್ಕರ. ಸಖತ್ ರಶ್ ಆಗಿತ್ತು. ನಾವು ಹೋಗಿದ್ದು ಜನವರಿ ಟೈಮಲ್ಲಿ, ಇವಾಗ ಏಪ್ರಿಲ್ ಮೇ ಸಖತ್ ರಶ್ ಆಗಿರುತ್ತೆ.
ఉన్నారు. స్పెషల్ అనౌన్స్మెంట్, పేరు వెంకటేశాచారి, ఊరు ముచ్చింతల్, శంషాబాద్.
ಸಮ್ಮರ್ಲಂತೂ ತಿರುಪತಿ ಪೀಕ್ ಸೀಸನ್ ಅಂತ ಹೇಳ್ತೀನಿ. ರಜಾ ಇರುತ್ತೆ, ಎಲ್ಲರೂ ಕೂಡ ಬರ್ತಾನೆ ಇರ್ತಾರೆ.
మీరు ఎక్కడ ఉన్నా మెయిన్ ఎంట్రన్స్ వద్ద ఉన్న అనౌన్స్మెంట్ రూమ్ వద్దకు రావలెను.
ನಾವು ಕೂಡ ವೆಯ್ಟಿಂಗ್ ರೂಮಲ್ಲಿ ವೆಯ್ಟ್ ಮಾಡಿದ್ವಿ. ಅದಾದ್ಮೇಲೆ ನಮ್ಮ ಟ್ರೈನ್ ಬಂತಾ ಇಲ್ವಾ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಫಾಲೋ ಮಾಡಿ.